ಮುಂಡರಗಿ ಪಟ್ಟಣದ ಹೇಮರಡ್ಡಿ ಮಲ್ಲಮ್ಮ ನಗರದ ಏರ್ಟೆಲ್ ಟವರ್ ಕಂಬ ಹಾಗೂ ಸಾಮಿಲ್ ತೆರವುಗೊಳಿಸುವಂತೆ ಮನವಿಯ ಗದಗ್ ಜಿಲ್ಲಾ ಮುಂಡರಗಿ ಪಟ್ಟಣದ ಹದಿನೇಳನೇ ವಾರ್ಡ್ ಹೇಮರಡ್ಡಿ ಮಲ್ಲಮ್ಮ ನಗರದ ಏರ್ಟೆಲ್ ಟವರ್ ಕಂಬ ಹಾಗೂ ಕಟ್ಟಗೆ ಕೊರೆಯುವಂತಹ ಸಾಮಿಲ್ ತೆರವುಗೊಳಿಸಲು ಆಗ್ರಹಿಸಿ ವಾರ್ಡಿನ ನಿವಾಸಿಗಳು ಪುರಸಭೆಯ ಅಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದ್ರು ಮುಂಡರಗಿ ಪಟ್ಟಣದ ಕೊಪ್ಪಳ ರಸ್ತೆಗೆ ಹೊಂದಿಕೊಂಡಿರುವಂತಹ ಹೇಮರೆಡ್ಡಿ ಮಲ್ಲಮ್ಮ ನಗರದಲ್ಲಿ ಏರ್ಟೆಲ್ ಟವರ್ ಸ್ಥಾಪಿಸಲಾಗಿದ್ದು ಇದರಿಂದಾಗಿ ಇಲ್ಲಿ ನೆಲೆಸಿರುವಂಥ ನೂರಾರು ಕುಟುಂಬಗಳು ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ದು ಏರ್ಟೆಲ್ ಟವರನ್ನು ಈ ಸ್ಥಳದಿಂದ ತೆರವುಗೊಳಿಸಿ ಜನವಸತಿ ಇಲ್ಲದಂತಹ ಪ್ರದೇಶದಲ್ಲಿ ಸ್ಥಾಪಿಸಬೇಕು ಅಂತ ಮನವಿಯನ್ನು ಸಲ್ಲಿಸಿದ್ರು ಈ ಸಂದರ್ಭದಲ್ಲಿ ಮಹಾಲಿಂಗಯ್ಯ ಹಿರೇಮಠ ಕೆ ಹಿರೇಮಠ ಮತ್ತು ಬಿವಿನಂದಗಾಂವಿ ಎ ಎಚ್ ಎಚ್ಬಿ ಕರಿಗೌಡರ ಮತ್ತು ವಿಎಸ್ ಪಾಟೀಲ್ ಸೇರಿದಂತೆ ಮತ್ತಿತರರು ಭಾಗಿಯಾಗಿದ್ದರು ವರದಿ ಎಂ ಎಚ್ ಕೈಗೆ ಸರ್ವೇ ಸಾಮಾನ್ಯವಾಗಿದೆ ಹಾಗಾಗಿ ಓಣಿಯಲ್ಲಿ ಹೊರಗೆ ಬಾರದ ಪರಿಸ್ಥಿತಿ ನಿರ್ಮಾಣವಾಗಿದೆ ಅಲ್ಲದೆ ಅತ್ಯಂತ ಎತ್ತರ ಮಟ್ಟದಲ್ಲಿ ಕವರ್ ಮೇಲಿಂದಲೇ ತನ್ನ ಮೇಲೆ ಆ ಗಾಯಗೊಂಡಿರುವ ಅನೇಕ I uh -huh. ಜನವಸತಿ ಪ್ರದೇಶದಲ್ಲಿ ಅಂದರೆ ಹೇಮರೆಡ್ಡಿ ಮಲ್ಲಮ್ಮ ನಗರದಲ್ಲಿ ವಾಯು ಮಾಲಿನ್ಯ ಹೀಗೆ ಒಂದಿಲ್ಲ ಒಂದು ಸಮಸ್ಯೆಗೆ ದಾರಿ ಮಾಡಿಕೊಟ್ಟಿದೆ ಈ ಸಾಮಿಲಿನಿಂದ ಸಾಕಷ್ಟು ಪ್ರಮಾಣದಲ್ಲಿ ಕರ್ಕಷ್ಟು ಶಬ್ದ ಧೂಳು ಹಾರಿ ಬರುತ್ತಿದ್ದು ಜನ ಅಡುಗೆ ಪದಾರ್ಥಗಳವರೆಗೂ ಈ ಧೂಳು ಹಾರಿ ಬರುತ್ತಿದೆ ಇದರಿಂದ ಈಗಾಗಲೇ ಆರೋಗ್ಯ ಸಮಸ್ಯೆ ಇಂದಿನ ಜನರಿಗೆ ನಿರಂತರವಾಗಿ ಕಾಡುತ್ತಿದೆ ಅಲ್ಲದೆ ಸಾಮಿಲಿನಲ್ಲಿ ಅಪಾರ ಪ್ರಮಾಣದಲ್ಲಿ ಕಚ್ಚಿಗೆ ರಾಶಿ ಇರುವುದರಿಂದ ವಿಷಕಾರಿ ಜಂತುಗಳು ಮನೆಯ ಮುಂಭಾಗದಲ್ಲಿ ಬಂದು ಜೀವಕ್ಕೆ ಕಂಟಕ ತರುತ್ತಿರುವುದು ಸದ್ಯ ಸಾಮಾನ್ಯವಾಗಿದೆ ಹೀಗಾಗಿ ಒಟ್ಟಾರೆಯಿಂದ ನಿವಾಸಿಗಳು ಕಟ್ಟುನಿಟ್ಟಾಗಿ ತಮ್ಮಲ್ಲಿ ಆಗ್ರಹಿಸುವುದೇನೆಂದರೆ ತಕ್ಷಣ ಪ್ರಸ್ತುತ ಸ್ಥಳದಿಂದ ಟವರ್ ಹಾಗೂ ಕಟ್ಟಿಗೆ ಕೊರೆಯುವ ಸಾಮಿಲ್ ಇವೆರಡನ್ನೂ ಜನವಸದೆ ಇಲ್ಲದೇಶ ಸ್ಥಳಾಂತರಗಳಿದ್ದು ಇಲ್ಲದೆ ಹೋದಲ್ಲಿ ಮುಂಬರುವ ದಿನಗಳಲ್ಲಿ ಇಲ್ಲಿನ ನಿವಾಸಿಗಳು ಪುರುಷರ ಎದುರು ಪ್ರತಿಭಟನೆ ನಡೆಸುವುದಲ್ಲದೆ ಮುಂದಿನ ಯಾವುದೇ ರೀತಿಯ ಹೋರಾಟಕ್ಕೆ ಇಲ್ಲ ನಿವಾಸಿಗಳು ಹಿಂಜರಿಯುವುದಿಲ್ಲ ಎಂದು ನಮಗೆ ಈಗಲೇ ಆಗ್ರಹಿಸುತ್ತೇವೆ ಅಲ್ಲದೆ ಈಗಾಗಲೇ ಇದೇ ಓಣಿಯಲ್ಲಿರುವ ಹಿರಿಯಿಲ್ಲರೂ ಸೇರಿ ಈ ಹಿಂದೆ ಟವರ್ ಸಮಸ್ಯೆ ವಿಷಯವಾಗಿವೆ ಹೊರಸಡೆಗೆ ಹಲವಾರು ಬಾರಿ ಮನವಿ ಸಲ್ಲಿಸುತ್ತಿದೆ ಆದರೆ ಈವರೆಗೂ ಈ ಸಮಸ್ಯೆಗೆ ಯಾವುದೇ ಪರಿಹಾರ ಸಿಕ್ಕಿರುವುದಿಲ್ಲ ಆದರೆ ಈಗಲಾದರೂ ತಾವುಗಳು ತಕ್ಷಣ ಈ ಸಮಸ್ಯೆಗೆ ತುರ್ತಾಗಿ ಕ್ರಮ ವಹಿಸಬೇಕು ಇಲ್ಲದೆ ಹೋದರೆ ಮುಂದಿನ ಪ್ರತಿಭಟನೆಗೆ ನೀವೇ ಜವಾಬ್ದಾರಿ ಹಾಗೂ ಸಾಮಿಲ್ನಿಂದ ಇಲ್ಲಿನ ಜನರ ನಿವಾಸಿಗಳ ಮೇಲೆ ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಯಾವುದೇ ಸದಸ್ಯಗಳ ಟವರ್ ಸ್ತಂಭವನ್ನ ಹಾಗೂ ಸಾಮಿಲನ್ನ ಜನವಸತಿ ಇರುವ ಪ್ರದೇಶದಲ್ಲಿ ಸ್ಥಳಾಂತರಿಸುವ ಮೂಲಕ ಪಟ್ಟಣದ ಹೇಮರೆಡ್ಡಿ ಮಲ್ಲಮ್ಮ ನಗರದ ನಿವಾಸಿಗಳ ಹಿತಾಸಕ್ತಿ ಆರೋಗ್ಯ ನೆಮ್ಮದಿ ಹಾಗೂ ಮಕ್ಕಳ ಮುಂದಿನ ಆರೋಗ್ಯದ ಭವಿಷ್ಯವನ್ನ ಕಾಪಾಡುತ್ತೀರಿ ಎಂದು ಬಲವಾಗಿ ನಂಬಿದ್ದೇವೆ ತಾವುಗಳು ಆಸಕ್ತಿ ವಹಿಸಿ ನಿವಾಸಿಗಳೇ ಆಗುತ್ತಿರುವ ನರಕ ನರಕಯಾತನೆಯ ತೊಂದರೆಯನ್ನ ಕಲ್ಪಿಸಬೇಕೆಂದು ಹೇಮರೆಡ್ಡಿ ಮಲ್ಲಮ್ಮ ನಗರದ ಸಾರ್ವಜನಿಕರ ಒಗ್ಗೂಡಿದನ ಒತ್ತಾಯವಾಗಿದೆ